ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಜೊತೆಗೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳೋಕೆ ಇಷ್ಟಪಡ್ತೀನಿ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ ಹ್ಯಾಶ್ ಟ್ಯಾಕ್ ಪಾರು ಭಾರತಿ ಸಿನಿಮಾ ಒಂದು ಅಡ್ವೆಂಚರ್ ಡ್ರಾಮಾ ಸಿನಿಮಾ ಅಂತ ಹೇಳಿ ಐ ತಿಂಕ್ ಒಂದೆರಡು ಮೂರು ಇವೆಂಟ್ಗಳಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಾ ಇದ್ರ ಸಿನಿಮಾ ಬಗ್ಗೆ ನೀವೆಲ್ಲರೂ ಕೂಡ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀರಾ ಅಂಡ್ ಸಾಂಗ್ಸ್ಗಳನ್ನೂ ಕೇಳಿದೀರಾ ಆ ಇವತ್ತು ಟ್ರೇಲರ್ ಕೂಡ ನೀವ್ ನೋಡುದ್ರಿ ಐ ತಿಂಕ್ ನೆಕ್ಸ್ಟ್ ಫೋರ್ಟೀನ್ತ್ ನಾವು ಅಫಿಷಿಯಲಿ ಅದನ್ನ ಒಂದು ಸರ್ಪ್ರೈಸಿಂಗ್ ಆಗಿ ಲಾಂಚ್ ಕೂಡ ಮಾಡ್ತಾ ಇದೀವಿ ಅದನ್ನು ಕೂಡ ನೋಡ್ತೀರ ಅಹ್ ನನ್ನ ಒಂದು ವಿಶ್ ಏನಂತ ಹೇಳಿದ್ರೆ ಆ ಇವತ್ತು ಟ್ರೇಲರ್ ನೋಡಿದ್ಮೇಲೆ ಮೇಲೆ ನಿಮ್ಗೆಲ್ಲೋ ಒಂದ್ ಕಡೆ ಒಂದು ಒಂದು ಹೋಪ್ ಬಂದಿರತ್ತೆ ಅಂತ ಅನ್ಕೋತೀನಿ ನಾವು ಸಿನಿಮಾದಲ್ಲಿ ಏನ್ ಮಾಡಿದೀವಿ ಸಿನಿಮಾದಲ್ಲಿ ಎಲೆಲ್ಲಿ ಹೋಗಿದೀವಿ ಆಮೇಲೆ ಈ ಸಿನಿಮಾ ಮುಖಾಂತರ ನಾವ್ ಏನ್ ಹೇಳೋದಕ್ ಹೋಗಿದೀವಿ ಅಂತ ಒಂದು ಉಚಿತ ಟ್ರೇಲರ್ ಮುಖಾಂತರ ತಿಳಿಸ್ಕೊಳೋ ಪ್ರಯತ್ನ ನಾವ್ ಮಾಡಿದೀವಿ ಎಷ್ಟೋ ಜನ ಅನ್ಕೋತಿದ್ರು ಬರೀ ಟ್ರಾವೆಲಿಂಗ್ ಬರೀ ಒಂದು ವ್ಲಾಗಿಂಗ್ ಅಂತ ಬಟ್ ಟ್ರೇಲರ್ ಅಲ್ಲಿ ನೀವೆಲ್ಲ ನೋಡಿದಾಗ ಅನ್ಸುತ್ತೆ ಇದರಲ್ಲಿ ಫ್ಯಾಮಿಲಿ ಆಗಿರ್ಬಹುದು ಟ್ರಾವೆಲಿಂಗ್ ಆಗಿರ್ಬಹುದು ಅಥವಾ ಒಂದು ಎಮೋಷನ್ಸ್ ಆಗಿರ್ಬೋದು ಪ್ರತಿಯೊಂದು ಮಿಕ್ಸ್ ಆಗೇನೆ ಈ ಸಿನಿಮಾ ಒಂದು ಮೂರು ಬಂದಿದೆ ಡೈರೆಕ್ಟರ್ ಅವಾಗ್ಲೇ ಎಷ್ಟೋ ವಿಚಾರಗಳನ್ನ ಹೇಳಿದ್ರು ಯಾವ್ಯಾವ ರೀತಿ ನಾವು ಟೆಕ್ನಿಕಲಿ ಮತ್ತೆ ಹೊರಗಡೆ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಯಾವ್ಯಾವ ರೀತಿ ನಾವು ಏನೋ ಕಷ್ಟಗಳನ್ನ ಫೇಸ್ ಮಾಡ್ಬೇಕಾಯ್ತು ಅಂತ ಎಸ್ ಎಲ್ಲ ಆಯ್ತು ಈಗ ಕಷ್ಟ ಎಲ್ಲಾನು ಫೇಸ್ ಮಾಡಾಯ್ತು ನಾವೀಗ ಅಂತಿಮ ಘಟಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೋದು ಆ ಕಷ್ಟನೆಲ್ಲ ಬರ್ಸೋದಕ್ಕೆ ಒಂದು ಸುದಿನ ಅಂತ ಬರುತ್ತೆ ಅದೇ ದಿನ ಅಹ್ ನಮ್ಗೆ ಈ ಜನವರಿ ಮೂವತ್ತೊಂದು ಈ ಜನವರಿ ಮೂವತ್ತೊಂದು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇವತ್ತು ನಮ್ಮ ಸ್ಪೆಷಲ್ ಕ್ಯಾರೆಕ್ಟರ್ ಆಗಿರುವಂತಹ ಕಾರ್ನ ಕೂಡ ನಿಮ್ ಇಂಟ್ರೊಡ್ಯೂಸ್ ಮಾಡಿಸಿದೀವಿ ಅಂಡ್ ಐ ಹೋಪ್ ನಿಮ್ ಎಲ್ರಿಗೂ ಟ್ರೇಲರ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸಿನಿಮಾ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ನಿಮ್ಮೆಲ್ಲರ ಸಪೋರ್ಟ್ ಮತ್ತೆ ಆಶೀರ್ವಾದ ಆಸ್ ಯೂಶಲ್ ಇರಲಿ ಅಂಡ್ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಖಂಡಿತ ಇಲ್ಲ ಸರ್ ಯಾಕೆಂದ್ರೆ ಒಂದ್ ಸಿನಿಮಾ ಅಂತ ಅಂದ್ರೆ ಒಬ್ಬಿಯಸ್ಲಿ ಎಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳೇ ತುಂಬಾ ಲೇಟ್ ಆಗಿ ಬರುತ್ತೆ ಎಷ್ಟೋ ವರ್ಷಗಳಾದ್ಮೇಲೆ ಬರುವಂತ ಸಾಧ್ಯತೆಗಳಿರುತ್ತೆ ನಾನು ಅಂತದ್ರಲ್ಲಿ ಈ ಸಿನಿಮಾದಲ್ಲಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತ ಒಂದು ಅಹ್ ಏನೋ ತುಂಬಾ ಯಂಗ್ ಇದೆ ಅಂತ ಹೇಳ್ಬೋದು ಸೊ ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಯಾಕೆಂದ್ರೆ ಎಂತ ದೊಡ್ಡ ದೊಡ್ಡವ್ರೆ ಅಷ್ಟು ಪೇಷನ್ಸ್ ನ ನಾವು ಅವ್ರ ಮುಂದೆ ಎಲ್ಲ ಜೋಲಿ ಏನಿಲ್ಲ ನಿಜವಾಗ್ಲು ಆತರ ಬೇಜಾರ್ ಏನಿಲ್ಲ ಇನ್ನ ಇವತ್ತು ಆ ಖುಷಿ ಜಾಸ್ತಿನೇ ಇದೆ ಎರಡು ವರ್ಷ ಅಲ್ಲ ಹತ್ತು ವರ್ಷ ಬಿಟ್ಟು ಬಂದ್ರು ಆ ಸಿನಿಮಾ ಬಗ್ಗೆ ನಾವ್ ಮಾಡಿರುವಂತಹ ಕಷ್ಟ ಅಥವಾ ನಾವ್ ಪಟ್ಟಿರುವಂತಹ ಪ್ರತಿ ಒಂದು ಎಫರ್ಟ್ ನಮ್ಗೆ ಇವತ್ತು ನೆನಪಾಗುತ್ತೆ ಕಷ್ಟ ಅಂದ್ರೆ ಹೇರ್ ಇವತ್ತು ಲೆಂತ್ ಬಂದಿದೆ ಸೊ ಬೇಜಾರ್ ಏನಿಲ್ಲ ಇಷ್ಟೇ ಯಾ ಡೆಫಿನೆಟ್ಲಿ ಹ್ಯಾಪಿ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಇದೇ ತರ ಇಷ್ಟೇ ಲೆಂತ್ ಹೇರಿತ್ತು ಬಟ್ ನಾನು ಸಿನಿಮಾಗೆ ಅಂತ ಬಂದಾಗ ಒಂದಷ್ಟು ಡೆಡಿಕೇಟ್ ಮಾಡಿದ್ರೆ ನಂಗೆ ತುಂಬಾ ಇಷ್ಟ ಸೊ ಅವ್ರು ಹೇಳ್ತಾರೆ ಅವಾಗ್ಲ ಏನೋ ರೋಗಿ ಬಯಸಿದ್ದು ಹಾಲು ಅನ್ನೋ ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಹಾಗೆ ಸಿನಿಮಾ ಯಾವ್ದೋ ಒಂದು ಸಿನಿಮಾಗೆ ನಾನು ಯಾವ್ದೋ ಒಂದು ಡಿಫರೆಂಟ್ ಆಗಿ ಕಾಣಿಸ್ಕೋಬೇಕು ಅನ್ನೋದು ನಂಗೆ ಯಾವಾಗ್ಲೂ ಆಸೆ ಇದೆ ಬರೀ ಈ ಸಿನಿಮಾಗೆ ಅಂತಲ್ಲ ಮುಂದಿನ ದಿನಗಳಲ್ಲೂ ಕೂಡ ಅದಕ್ಕೆ ಬೇಕಾದಂತಹ ಏನೇ ಅದಕ್ಕೆ ಡೆಡಿಕೇಟ್ ಮಾಡ್ಬೇಕಾದ್ರು ಕೂಡ ನಾನು ಮಾಡೋದಕ್ಕೆ ರೆಡಿ ಇದೀನಿ ಹೌದು ಹೌದೌದು ಬಟ್ ನಾನು ಅವ್ರಿಗೆ ಗೊತ್ತು ಮತ್ತೆ ಬಂದೇ ಬರುತ್ತೆ ಅಂತ ಬಟ್ ಅವ್ರಿಗೆ ಸ್ವಲ್ಪ ದಿನ ನೋಡಕ್ ಆಗ್ತಾ ಇತ್ತು ಸೊ ಶಿ ಇಸ್ ಮೈ ಆಲ್ವೇಸ್ ಫಸ್ಟ್ ನನ್ಗೆ ಕ್ರಿಟಿಕ್ ಕೊಡದೆ ಅವರು ಹೇಳಿದ್ರು ಬಟ್ ಇವತ್ತು ಕೂಡ ಅವರು ಸಿನಿಮಾ ನೋಡಿದಾಗ ಟ್ರೈಲರ್ ನೋಡಿದಾಗ ಪೋಸ್ಟರ್ ನೋಡಿದಾಗ ಅವರು ಕೂಡ ಖುಷಿಯಾಗಿದ್ದಾರೆ ಸೊ ಅವ್ರಿಗೆ ಗೊತ್ತು ಅಮ್ಮ ಅಲ್ವಾ ಅಮ್ಮನ್ ಕ್ಯಾರೆಕ್ಟರ್ ನಾವು ಪ್ಲೇ ಮಾಡ್ತಾ ಇರ್ತಾರೆ ಮನೇಲಿ ಆಗ್ಲಿ ಹೊರಗಡೆ ಆಗಲಿ ಸೊ ದಟ್ ಇಸ್ ಆಲ್ ಆಗಿ ಯಾ ಚೆನ್ನಾಗಿ ಕಾಣಿಸುತ್ತೆ ನನಗೆ ಈಗ ನಾನು ಶಾರ್ಟ್ ಹೇರ್ ಮಾಡ್ಕೋತೇನೆಸ್ಟ್ ಎಷ್ಟೋ ಜನ ಹೇಳಿರೋದು ನಿಮ್ಗೆ ಶಾರ್ಟ್ ಹೇರ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಆಕ್ಚುಲಿ ಅವಾಗ ತುಂಬಾ ಹೇರ್ ಸ್ಟೆಲ್ ಮಾಡೋ ಅಗತ್ಯ ಇರಲಿಲ್ಲ ಇವತ್ತೇ ಆಕ್ಚುಲಿ ಬರಬೇಕು ಅನ್ನೋ ಒನ್ ಅವರ್ ಲೇಟ್ ಆಗಿ ಬರಬೇಕಾಗುತ್ತೆ ಯಾಕಂದ್ರೆ ಇದ್ರ ಬಗ್ಗೆ ಏನು ಹೇರ್ ಸ್ಟೈಲ್ ಮಾಡ್ಕೊಳ್ಳಿ ಇವತ್ತು ಹೆಂಗೆ ಕಾಣಿಸ್ಕೊಳ್ಳಿ ಅನ್ನೋದು ಸ್ವಲ್ಪ ಕಷ್ಟದ ವಿಚಾರಣೆ ನನ್ನ ಕೂಡ ಅದೇ ಚೆನ್ನಾಗಿದೆ ಎಸ್ ಸರ್ ಡೆಫಿನೆಟ್ಲಿ ನಾನು ಅವರ ಸರ್ಗೆ ಫಸ್ಟ್ ಇಂದ ಪೀಠಗೆ ಹಾಕ್ತಾ ಇದೀನಿ ಅಂತ ಹೇಳ್ಬೋದು ಅಲ್ಲ ಎರಡೂವರೆ ವರ್ಷ ಆಗಿದೆ ಅದ್ರ ಜೊತೆ ಒಂದು ಬಾಂಡಿಂಗ್ ಗಿಫ್ಟ್ ಆಗಿ ಕುರಿ ಸರ್ ಓಪನ್ ಆಗಿ ಕೊಡಿ ಸರ್ ಆಕ್ಚುಲಿ ಆ ಕಾರ್ ನ ತಗೋ ನಾನು ಸಿನಿಮಾಗೆ ಇನ್ಕ್ಲೂಡ್ ಮಾಡ್ಕೋಬೇಕಾದ್ರೆ ಆ ಕಾರ್ ಇವ್ರ ಹತ್ರನೇ ಇರುತ್ತೆ ಅಂತ ಗ್ಯಾರಂಟಿ ಇರ್ಲಿಲ್ಲ ಸಿನಿಮಾ ಹೋಗ್ತಾ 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 ಆ ಕಾರ್ ಅವರೇ ಓನ್ ಮಾಡಿಕೊಂಡ್ರು ಸೊ ಈಗ ಸಿನಿಮಾ ಹೋಗ್ತಾ ಹೋಗ್ತಾ ನನಗೆ ಕೊಡಿ ಅಂತ ನಂದೇನ್ ತಪ್ಪಿಲ್ಲ ಅಂತ ಅನ್ಕೋತಿನಿ ರಿಕ್ವೆಸ್ಟ್ ಸರ್ ಕೊಟ್ಟರೆ ನಂಗೆ ತುಂಬಾ ಖುಷಿ ಆಗುತ್ತೆ ನಂಗೊಂದು ಮೆಮೊರಿ ಆಗಿ ಇಟ್ಕೊಳಕ್ಕೆ ಇಷ್ಟ ಆಕ್ಚುಲಿ ನನ್ ಮೆಮೊರೀಸ್ ನ ಕಲೆಕ್ಟ್ ಮಾಡೋದಂದ್ರೆ ತುಂಬಾ ಇಷ್ಟ ಒಬ್ಳು ಟ್ರಾವೆಲರ್ ಆಗಿ ಕೂಡ ನೋಡಿ ಡೈರೆಕ್ಟ್ ಕೇಳ್ತಿದ್ದಾರೆ ವಾಟ್ ಅಬೌಟ್ ಅಲ್ಲ ನಾನು ಲೋಹಿತ್ ನಾನು ಮತ್ತೆ ರೋಡಿ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಣ ಏನಾದರೂ ಡಾರ್ಕಿಂಗ್ ಬರೋದಿದ್ರೆ ಪರವಾಗಿಲ್ಲ ನಥಿಂಗ್ ಲಾಗರ್ಟೈಮ್ಸ್ ಬಟ್ ನೀನು ನನಗೆ ಕೊಡಿ ಅಷ್ಟೇ ಎಸ್ ಎಸ್ ಅದ್ರಲ್ಲ ಸರ್ ಟ್ರಿಪ್ ಬರಲ್ಲ ಸರ್ ನಾನು ಜೊತೆ ಕೂರ ಇಡ್ತೀನಿ ತುಂಬಾ ಟ್ರಿಪ್ ಮಾಡಿಸ್ ಬಿಡಿದ್ದಾರೆ ಆಲ್ರೆಡಿ ಈಗ ನಾವಿಬ್ರ ಜಗಳಾಡಿ ಮೂರ ನವರಿಗ್ ಆ ಬಾನತ್ರ ಮಾಡ್ಬೇಡ ಅಟ್ಲೀಸ್ಟ್ ಒಬ್ರ ಡಿಸೈಡ್ ಮಾಡಣಾ ನಿಮ್ಮನ್ನ ಟ್ರಾವೆಲರ್ ಫುಲ್ ಸಿನಿಮಾ ಇಂದ ಸರ್ ಈ ಸಿನಿಮಾ ಮುಖಾಂತರ ಟ್ರಾವೆಲರ್ ಆಗಿ ಎಷ್ಟೋ ಜನ ತುಂಬಾ ಇಷ್ಟ ಇರತ್ತೆ ಟ್ರಾವೆಲ್ ಮಾಡ್ಬೇಕು ಅಂತ ಯಾವ ರೀತಿ ಹೋಗ್ಬೇಕು ಯಾವ ರೀತಿ ಇರುತ್ತಪ್ಪ ಅಂತ ಒಂದು ಭಯ ಇರುತ್ತೆ ಸೊ ಈ ಸಿನಿಮಾ ಮುಖಾಂತರ ಐ ತಿಂಕ್ ಎಷ್ಟೋ ಜನಕ್ಕೆ ಆ ಧೈರ್ಯ ಬರುತ್ತೆ ಒಂದು ಕುತೂಹಲನೂ ಕೂಡ ಮೂಡತ್ತೆ ಐ ತಿಂಕ್ ಒಂದಷ್ಟು ಮೆಸೇಜ್ಗಳು ಕೂಡ ಇದೆ ಈ ಸಿನಿಮಾ ಮುಖಾಂತರ ಬರಿ ಹೋಗೋದು ಅಂದ್ರೆ ರ್ಯಾಂಡಮ್ ಆಗಿ ಹೋಗೋದು ದುಡ್ಡಿದ್ದವ್ರು ಮಾತ್ರ ಟ್ರಾವೆಲ್ ಮಾಡ್ಬೇಕು ಅಂತ ಏನಿಲ್ಲ ಮನಸ್ಸಿದ್ರೆ ಮಾರ್ಗ ಅಂದ್ರಲ್ಲ ಹಾಗೆ ಈ ಸಿನಿಮಾದಲ್ಲಿ ಎಲ್ಲಾದ್ರೂ ಹೋಗ್ಬೇಕು ಏನೋ ಒಂದ್ ಮಾಡ್ಬೇಕು ಅಚೀವ್ ಮಾಡ್ಬೇಕು ಅಂದ್ರೆ ಐ ಥಿಂಕ್ ಒಂದು ಧ್ಯೇಯ ಇರಬೇಕು ಅಂತ ಹೇಳ್ಬೋದು ಸೊ ಈ ಸಿನಿಮಾ ಮುಖಾಂತರ ಅವಳ ಸೆಟ್ ಯಾವ ರೀತಿ ಇರುತ್ತೆ ಅಂದ್ರೆ ಝೀರೋ ಬಜೆಟ್ ಅಲ್ಲೂ ಅವಳು ಟ್ರಾವೆಲ್ ಮಾಡೋದಕ್ಕೆ ರೆಡಿ ಅದೇ ಅದೇ ಯಾವುದೇ ಕಥೆ ಏನು ಯಾವ ರೀತಿ ಮಾಡ್ತಾಳೆ ಅನ್ನೋದು ಬರುತ್ತೆ ದುಡ್ಡು ಇದ್ದಾಗ ಯಾವ ರೀತಿ ಮಾಡಬೇಕು ಅಂಡ್ ಒಂದು ಆವರೇಜ್ ಬಜೆಟ್ ಅಲ್ಲಿ ಐ ಮೀನ್ ಆವ್ರೇಜ್ ಬಜೆಟ್ ಬಜೆಟ್ ಅಲ್ಲಿ ಹೇಗೆ ಟ್ರಾವೆಲ್ ಮಾಡಬೇಕು ಅನ್ನೋದು ಕೂಡ ಸಿನಿಮಾದಲ್ಲಿ ಒಂದಷ್ಟು ಆ್ಯಂಗಲ್ ಕಾಣ್ತಾ ಹೋಗ್ಬೋದು ಹೌದಾ ಗೊತ್ತಾಗಿದ್ರೆ ಸರ್ ನೋಡಿ ಫ್ರೀ ಟಿಕೆಟ್ ಬಸ್ ಟಿಕೆಟ್ ಕೊಡಿಸ್ತಿದ್ದಾರೆ ಅವ್ರು ಒಂದ್ ಸ್ಟಾಪ್ ತಗೊಂಡ್ ಬಿಸ್ ಆಗ್ತಾರ ಅಷ್ಟೇ ಮತ್ತ ಇನ್ನೊಂದ್ ಕಡೆ ಬರಲ್ಲ ಎಲ್ಲಿ ಮಾಡ್ಕೊಳ್ಳೋದು ಅದ್ರ ಬಗ್ಗೆಲ್ಲ ನಾವ್ ಹೇಳ್ಕೊಡ್ತೀವಿ ಹಂಗಾದ್ರೆ ಸಿನಿಮಾದಲ್ಲಿ ಆಕ್ಚುಲಿ ಅವಳೊಂದು ವೆರಿ ಸ್ಟ್ರೇಟ್ ಫಾರ್ವರ್ಡ್ ಕ್ಯಾರೆಕ್ಟರ್ ಒಂದು ಇಂಡಿಪೆಂಡೆಂಟ್ ಕ್ಯಾರೆಕ್ಟರ್ ಅಂಡ್ ಒಂದು ಎಮೋಷನಲ್ ಕನೆಕ್ಟ್ ಆಗಿರುವಂತಹ ಕ್ಯಾರೆಕ್ಟರ್ ಈ ಸಿನಿಮಾ ಮುಖಾಂತರ ಅವಳು ಯಾವ ರೀತಿ ಕಾಣಿಸ್ಕೋತಾಳೆ ಅಂದ್ರೆ ಬರೀ ಟ್ರಾವೆಲರ್ ಆಗಿ ಅಲ್ಲ ಬರೀ ಒಂದು ಏನೋ ಅವಳು ಓಡಾಡೋ ರೀತಿ ಮಾತ್ರ ಅಲ್ಲ ಒಂದು ಸ್ಟ್ರಾಂಗ್ ಆಗಿ ಒಂದು ವುಮೆನ್ ಯಾರ ಒಂದು ಸಹಾಯನೂ ಇಲ್ಲದೆ ಯಾವ ರೀತಿ ಬದುಕಬಹುದು ಅಂಡ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಈ ಸಮಾಜದಲ್ಲಿ ಒಬ್ಬರೇ ಇರಬೇಕು ಅಂತ ಅಂದ್ರೂ ಕೂಡ ಯಾವ ರೀತಿ ನೀವು ಇರಬೇಕು ಯಾವ ರೀತಿ ನೀವು ಆಲ್ರೆಡಿ ಪ್ರಿಪೇರ್ ಆಗಿರ್ಬೇಕು ಅನ್ನೋದನ್ನ ಒಂದು ಎನ್ಸ್ಟಗಾಗಿ ತೋರಿಸ್ಕೊಡೋದಕ್ಕೆ ಡಬ್ಬಿಂಗ್ ಎಲ್ಲ ನಂದೆ ಆಕ್ಚುಲಿ ಹೌದೌದು ಖಂಡಿತ ನನಗೆ ನನ್ನ ಸಿನಿಮಾಗೆ ನಾನೇ ಡಬ್ ಮಾಡಬೇಕು ಅಂಡ್ ಸ್ವಲ್ಪ ವಾಯ್ಸ್ ಡಿಫ್ರೆಂಟ್ ಕೇಳಿಸ್ಬೋದು ಬಟ್ ನಮ್ಮ ಡೈರೆಕ್ಟರ್ ಆಕ್ಚುಲಿ ಅವ್ರು ಸ್ವಲ್ಪ ಪರ್ಟಿಕ್ಯುಲರ್ ಆಗಿದ್ರು ಈ ಸಿನಿಮಾದಲ್ಲಿ ಸಿ ನಾರ್ಮಲ್ ಆಗಿ ಸ್ವಲ್ಪ ಹುಡುಗಿ ಏನ್ ಮಾತಾಡ್ತಾ ಇದೀನಿ ಈ ರೀತಿ ವಾಯ್ಸ್ ಕೇಳಿಸಿಲ್ಲ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಮಾತಾಡುವಂತ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ ಕೂಡ ಟಾಮ್ ಬಾಯ್ ಕ್ಯಾರೆಕ್ಟರ್ ಟಾಮ್ ಬಾಯ್ ಕ್ಯಾರೆಕ್ಟರ್ ಹೆಂಗ್ ಮಾತಾಡದ ಆತರ ಏನ್ ಮಾತಾಡುತ್ತೆ ಆ ವಾಯ್ಸ್ ಕೂಡ ಅಷ್ಟೇ ತುಂಬಾ ಸ್ವೀಟ್ ಆಗಿ ಎಲ್ಲ ಮಾತಾಡೋದಿಕ್ಕೆ ಅವರು ನಿಮ್ಗೆ ಅಲೋ ಮಾಡಿಲ್ಲ ಸೊ ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳಿಸುತ್ತೆ ಬಟ್ ನನ್ನ ವಾಯ್ಸ್ ಹೇಳು ಅಂಡ್ ಸಿನಿಮಾದಲ್ಲಿ ಫೈಟ್ ಕೂಡ ಮಾಡಿದೀವಿ ಸೊ ಅದಕ್ಕೂ ಕೂಡ ನಾಲ್ಕೈದು ದಿನ ಮಾಡಿ ಐ ಈವನ್ ಫೈಟ್ ತುಂಬಾ ಚೆನ್ನಾಗಿ ಬಂದಿದೆ ಮಾಡಿರೋದು ಐ ತಿಂಕ್ ಅವರು ಖುಷಿ ಆಯ್ತು ಫೈಟಿಂಗ್ ಸೀನ್ ಬರುತ್ತೆ ಬಟ್ ಅದು ಕೂಡ ಏನಕ್ಕೆ ರಿಕ್ವೈರ್ಮೆಂಟ್ ಈ ಟ್ರಾವೆಲ್ ಸಬ್ಜೆಕ್ಟ್ ಏನಕ್ಕೆ ಫೈಟ್ ನೆಸೆಸರಿ ಇದೆ ಅನ್ನೋದು ಕೂಡ ನಾವು ಕತೆ ಹೇಳ್ತಾ ಹೋಗ್ತೀವಿ ಎಲ್ಲೂ ಕೂಡ ಬೇಡದಿರೋದನ್ನ ಇನ್ಸರ್ಟ್ ಮಾಡಿ ಎಲ್ಲಾ ರೀತಿ ಕಲೆನೂ ತೋರಿಸ್ಬೇಕು ಅನ್ನೋದಲ್ಲ ಇಲ್ಲಿ ಉದ್ದೇಶ ಒಂದು ಟ್ರಾವೆಲರ್ ಅಥವಾ ಒಬ್ಬ ಒಂದು ಈಗಿನ ಸೊಸೈಟಿಯಲ್ಲಿ ಒಂದು ಹುಡುಗಿ ಇರ್ಬೇಕು ಅಂದ್ರೆ ಅಥವಾ ಅವಳು ಮಲ್ಟಿ ಟಾಸ್ಕಿಂಗ್ ಏನ್ ಏನೇನ್ ಮಾಡ್ತಾಳೆ ಯಾವ ಯಾವ ರೀತಿ ಇರ್ತಾಳೆ ಅನ್ನೋದನ್ನ ತೋರಿಸ್ಕೊಡಿಸ್ಕೊಂಡಿದ್ದೀವಿ ಅಂಡ್ ಆಲ್ಸೋ ಎಮೋಷನಲ್ ಡ್ರಾಮಾ ಇದೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಜಾಗಗಳು ನಾವು ತುಂಬಾ ಚೆನ್ನಾಗಿ ತೋರಿಸಿದೀವಿ ಅಂಡ್ ಹೋಲಿ ಒಂದು ಸಾಂಗ್ ಬರುತ್ತೆ ಅದು ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ಲಿ ನನ್ನ ಫೇವರೇಟ್ ಸಾಂಗ್ ಸಿನಿಮಾದಲ್ಲಿ ಓವರ್ ಆಲ್ ಒಂಥರ ವಿಜುವಲ್ ಟ್ರೀಟ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ನಂದ ಆಯಲ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದೀವಿ ಸಿನಿಮಾ ನೋಡದ್ಮೇಲೆ ನಿಮ್ಗೆ ಹೇಳುತ್ತೆ ಅದೇ ಅದೇ ಸಿನಿಮಾದಲ್ಲಿ ಅದಕ್ಕೆ ಅಂತಾನೆ ಒಂದು ಪ್ರಾಮುಖ್ಯತೆನ ಕೊಟ್ಟಿದ್ದಾರೆ ಡೈರೆಕ್ಟರ್ ನಮಗೆ ಹೇಳೋದಕ್ಕೆ ಎಲ್ಲೂ ಚಾನ್ಸ್ ಕೊಟ್ಟಿಲ್ಲ ಇದನ್ನ ಸೊ ಸಿನಿಮಾ ಇಂಟರ್ವಲ್ ಬ್ಲಾಕ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಈ ಟೈಟಲ್ ಬಂದಿದೆ ಅಂತ ಸೊ ದಸ್ಕೊಂಡು ಬಿ ಸರ್ಪ್ರೈಸ್ ಟ್ರೈಲರ್ ನೋಡಿ ಇಲ್ಲ ಹಂಗೆ ಅದ್ರಲ್ಲಿ ಟ್ರೈಲರ್ ತೋರಿಸ್ ಮಿಸ್ಟ್ರಿ ಬಗ್ಗೆ ನಾವೇನು ಹೇಳಕ್ ಹೋಗಿಲ್ಲ ಯಾಕಂದ್ರೆ ಇದು ಕಂಪ್ಲೀಟ್ಲಿ ನೀವು ಎಂಜಾಯ್ ಮಾಡೋ ಫ್ಯಾಮಿಲಿ ಕುತ್ಕೊಂಡು ಸಿನಿಮಾ ಒಂದ್ ಸಣ್ಣ ಟ್ವಿಸ್ಟ್ ಇರುತ್ತೆ ಆ ಟ್ವಿಸ್ಟ್ ಮೇಲೆ ಡಾರ್ಕ್ ಶೇಡ್ ಹೋಗಿರುತ್ತೆ ಆ ಡಾರ್ಕ್ ಶೇಡ್ ಸ್ವಲ್ಪ ನಿಮಗೆ ಫ್ಲಾಶ್ ಬ್ಯಾಕ್ ನೋಡಬಹುದು ಅಥವಾ ಪರ್ಸನಲ್ ಕ್ಯಾರೆಕ್ಟರ್ ಆಗಿ ನೋಡಬಹುದು ಅದು ಟ್ರಾವೆಲ್ ಅಂತೂ ಆಗಲ್ಲ ಸೊ ಟ್ರಾವೆಲ್ ಅಲ್ಲಿ ಬರೀ ಎಕ್ಸ್ಪೀರಿಯನ್ಸ್ ಆಗುತ್ತೆ ಸೊ ಅದನ್ನ ನೀವು ಸಿನಿಮಾದಲ್ಲಿ ನೋಡಿದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಜಾಯ್ನ್ ಆಗುತ್ತೆ ಈ ಫಸ್ಟ್ ಮೂರ್ ಕ್ಯಾರೆಕ್ಟರ್ ಏನ್ ಟ್ರಾವೆಲ್ ಮಾಡುತ್ತೆ ನೀವು ನೋಡಿರೋ ಮೂರ್ ಕ್ಯಾರೆಕ್ಟರ್ ಮದ್ವೆಲಿ ಒಂದ್ ಕ್ಯಾರೆಕ್ಟರ್ ಜಾಯ್ನ್ ಆಗುತ್ತೆ ಸೊ ಪ್ರತಿ ಹಂತದಲ್ಲಿ ಒಂದೊಂದು ಕ್ಯಾರೆಕ್ಟರ್ ಗಳು ಸಿಗುತ್ತೆ ಸೊ ಬಟ್ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಸ್ ಗಳು ಬಂದು ಜಾಯ್ನ್ ಆಗುತ್ತೆ ಸೊ ಅವರ ಒಂದು ಅಂದ್ರೆ ನಾವೀಗ ಒಂದು ಶಾರ್ಟ್ ನೋಡಿರ್ತಾರೆ ಬೈಕ್ ಬರೋದು ಸೊ ಅವ್ರ ಏನಕ್ಕೆ ಬಂದ್ರು ಅನ್ನೋದು ಒಂದು ಕುತೂಹಲ ಆಗಿ ನಾವು ಕ್ಲೈಮ್ಯಾಕ್ಸ್ ಇರ್ತೀವಿ ಸೊ ಅದಕ್ಕೊಂದು ಲೀಡ್ ಕೂಡ ಇದೆ ಸಾಂಗ್ ಮೂಲಕ ಒಂದು ಲೀಡ್ ಕೂಡ ಇದೆ ಬಟ್ ಫೈಟ್ ಅಂತೂ ಮಾಡಿದೀವಿ ಐ ತಿಂಕ್ ನಾನು ಫಸ್ಟ್ ಟೈಮ್ ಫೈಟ್ ಟ್ರೈ ಮಾಡಿರೋದು ಹೋಪ್ ಇಷ್ಟ ಅಂತ ಅನ್ಕೋತೀನಿ ಚೇಸಿಂಗ್ ಎಲ್ಲ ಪಾರ್ಟ್ ಆಫ್ ದಿ ಸಿನಿಮಾ ಡೆಫಿನೆಟ್ಲಿ ಹಾಂ ಅದೆಲ್ಲ ಇದೆ ಅದೆಲ್ಲ ಇದೆ ಅದೆಲ್ಲ ರಿಯಲಿಸ್ಟಿಕ್ಕಾಗೆ ಮಾಡಿದ್ದೀವಿ ರಿಯಲಾಗು ಬಿದ್ದಿದ್ರು ಆ್ಯಂಡ್ ರೀಟ್ ಜೊತೆ ಎಲ್ಲ ಅಂದ್ರೆ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಚಾಲೆಂಜ್ ಇದಾಗಿತ್ತು ಅದು ಐ ಮೀನ್ ಈವನ್ ಕ್ಯಾಮರಾ ಒಂದೊಂದು ಸರಿ ನಾವೇ ರೆಕಾರ್ಡ್ ಮಾಡ್ತಾ ಇದ್ವಿ ಒಂದೊಂದ್ಸರಿ ನಾವೇ ಯಾವ ಯಾವ ಸ್ಟ್ಯಾಟಿಂಗ್ ಯಾವ ಏನ್ ಅಂತ ನಾವೇ ಡಿಸೈಡ್ ಮಾಡ್ಬೇಕಾಗಿತ್ತು ಆ ರೀತಿಯೆಲ್ಲ ಇತ್ತು ಹ್ಞೂ ಸೊ ಆ ಥರ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಕೂಡ ತರ್ಟಿ ಫಸ್ಟ್ ನಮ್ಮ ಸಿನಿಮಾನ ನೋಡಿ ನಿಮ್ಗೆ ಟ್ರೈಲರ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಒಂದ್ಸರಿ ಸಿನಿಮಾ ನೋಡೋ ಪ್ರಯತ್ನ ಮಾಡಿ ಆಮೇಲೆ ನಿಮ್ಮ ರಿವ್ಯೂ ಡೆಫಿನೆಟ್ಲಿ ನಮ್ಗೆ ತುಂಬಾನೇ ಮಾಡ್ತಾ ಇರುತ್ತೆ ಥ್ಯಾಂಕ್ ಯು ಸೋ ಮಚ್